Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಮೊನ್ನೆ ಬೋನೊಂದೇನು ಮುಂಜುವಿ ಕಾರ್ಯಕ್ರಮ ಅಥವಾ ಉಪನಯನ ಕಾರ್ಯಕ್ರಮ ಅಂತ ಏನು ಹೇಳಿದ್ನೆಲ್ಲ ನಾನು, ಆ ಕಾರ್ಯಕ್ರಮದಲ್ಲಿ ಮೊದಲನೇ ಭಾಗದಲ್ಲಿ ನೀವು ಸಜ್ಜಿಗೆ ಮುಹೂರ್ತ ಅಂಥೇಳಿ ಏನು ನಾವು ಮಾಡಿದ್ವಲ್ಲ ಅದನ್ನು ನೋಡಿದ್ರಿ ನೀವು. ಇವತ್ತಿನ ದಿನದಲ್ಲಿ ಅಂದರೆ ಭಾಗ ಎರಡಾಗಿ ನಾನು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಬಂದು ನೀವು ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ನಂತರ ಒಳಕಲ್ ಪೂಜೆ, ಬಿಸಕಲ್ ಪೂಜೆ ಈ ರೀತಿಯಾಗಿ ನೀವು ಎಲ್ಲನೂ ಈ ವಿಡಿಯೋದಲ್ಲಿ ನೋಡ್ಬೋದಂತ ಹೇಳ್ತೀನಿ ನೋಡಿ. ನಾನು ಭುವನ್ ಕೂಡ ಸುಮ್ಮನೆ ಕುತ್ಕೊಂಡು ಎಲ್ಲ ಶಾಸ್ತ್ರಗಳಿಗೆ ಅವನು ಕೂಡ ಸುಮ್ಮನೆ ಕುತ್ಕೊಂಡು ಎಲ್ಲನೂ ಮಾಡಿಸ್ಕೊತಾ ಇದ್ದ, ನೋಡ್ತಾ ಇರ್ಬೋದು ನೀವು. ಮೊದಲಿಗೆ ಬಂದು ಹಿರಿಯವರೆಲ್ಲರೂ ಎಣ್ಣೆ ಅರಿಶಿನ ಅದೆಲ್ಲ ಹಚ್ತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನನಗೂ ಕೂಡ ಬೇಕಲ್ಲ ಯೂಟ್ಯೂಬಿಗಾಗಿ ಅಂಥೇಳಿ. ನಾನು ಕೊನೆಗೆ ಸ್ವಲ್ಪ ಅರಿಶಿನ ಹಚ್ತೀನಿ ನೋಡಿ ಭುವನಿಗಾಗಿ. ನೋಡ್ತಾ ಇರ್ಬೋದು, ಅವನ ತಮ್ಮ ನಂತರ ಅವನ ತಂಗಿ ಕೂಡ ಕೂತ್ಕೊಂಡಿದ್ರು ಅವ್ರ ಅಪ್ಪ ಅಮ್ಮನ ಜೊತೆಗೆ. ಅವ್ರ ತಂಗಿ ಅಂತಂದರೆ ಅವರು ಚಿಕ್ಕಪ್ಪನ ಮಗಳು ಕೂಡ ಕೂತ್ಕೊಂಡಿದ್ರು ನೋಡಿ. ನೋಡ್ತಾ ಇರ್ಬೋದು. ಈಗ ಮೊದಲಿಗೆ ಏನು ಭುವನವರು ತಂದೆ ಇದ್ದಾರಲ್ಲ, ಅವ್ರ ಸೋದರತ್ತೆ ನೋಡಿ ಇವರು. ಅಂದರೆ ಇಬ್ಬರು ಸೋದರತ್ತೆಯವರು ಇರಬೇಕಂತ ಅನಿಸುತ್ತೆ, ನನಗೂ ಅಷ್ಟು ಐಡಿಯಾ ಇಲ್ಲ, ಬಟ್ ಸ್ವಲ್ಪ ಪರಿಚಯ ಆಗಿದ್ರಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ. ಹೆಸರು ಕೂಡ ನನಗೆ ಅಷ್ಟು ನೆನಪಿಲ್ಲ. ಸೋದರತ್ತೆಯವರು ನಂತರ ನಮ್ಮ ಅತ್ತೆಯವರು ಎಲ್ಲರೂ ಹಿರಿಯವರು ಎಲ್ಲರೂ ಬಂದು ಮೊದಲಿಗೆ ಹಚ್ಚಿದ್ರು. ಹೇಳಿದ್ನೆಲ್ಲ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಭುವನ್ ಅವರು ಸೋದರತ್ತೆ ಅಂತ ಹೇಳಿದ್ನೆಲ್ಲ, ಇವರೇ ನೋಡಿ ರೂಪಾ ಅಂತ ಹೇಳಿ ಇವರು ಬಳ್ಳಾರಿಯಲ್ಲಿ ಇರ್ತಾರವರು. ಅವರು ಕೂಡ ಬಂದು ಇವತ್ತಿನ ದಿನದಲ್ಲಿ ಅಂದರೆ ದೇವರೂಟ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದರು. ನೋಡ್ತಾ ಇರ್ಬೋದು, ಅವರು ಕೂಡ ಅರಿಶಿನ ಅದೆಲ್ಲ ಹಚ್ತಾ ಇದ್ದಾರೆ. ಅವರು ನನಗೆ ಹಿಂದಿನ ದಿನವೇ ಮೊದಲೇ ಹೇಳಿದ್ರು ಅವರು, ನೀವು ಹಳದಿ ಸಾರಿ ಇದ್ದರೆ ಉಟ್ಕೊಂಡು ಬನ್ನಿ ಪ್ರಿಯಾ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಎಲ್ಲರೂ ಸ್ವಲ್ಪ ಮ್ಯಾಚಿಂಗ್ ಆಗೋಣ, ಅಂದರೆ ಹಳದಿ ಶಾಸ್ತ್ರ ಅಂದರೆ ಹಳದಿ ಸೀರೆನೇ ಉಟ್ಕೊಂಡು ಬರೋಣ ಅಂತಂದು ಮಾತಾಡಿಕೊಂಡು ನಾವು ಕೂಡ ಆದಷ್ಟು ಸೇಮ್ ಆಗೋಣ ಅಂತ ಅಂದ್ಕೊಂಡೇ ಮ್ಯಾಚಿಂಗ್ ಆಗೋಣ ಎಲ್ಲರೂ ಅಂತ ಹೇಳಿ ನಾನು ಕೂಡ ಹಳದಿ ಸಾರಿ ಕೂಡ ಉಟ್ಕೊಂಡು ಹೋಗಿದ್ದೆ ನೋಡಿ. ತುಂಬ ಖುಷಿ ಆಗುತ್ತೆ ಈ ರೀತಿಯಾಗಿ ಎಲ್ಲರೂ ಮಾತಾಡಿಕೊಂಡು ಒಂದು ಡ್ರೆಸ್ ಕೋಡ್ ಅಂತೇಳಿ ನಾವು ಮಾಡಿಕೊಂಡ್ರೆ ಫಂಕ್ಷನ್ನಲ್ಲಿ ತುಂಬ ಚೆನ್ನಾಗೂ ಅನಿಸುತ್ತೆ ನೋಡೋದಕ್ಕೆ. ಹಾಗಾಗಿ ಈಗಿನ ಕಾರ್ಯಕ್ರಮಗಳು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತಾ ನೋಡಿ. ಮೆಹಂದಿ ಶಾಸ್ತ್ರಕ್ಕೆ ಬಂದು ಗ್ರೀನ್ ಕಲರ್ ಹಾಕ್ತಾರೆ, ಅದೇ ರೀತಿಯಾಗಿ ನಾವು ಕೂಡ ಇವತ್ತು ಹಳದಿ ಶಾಸ್ತ್ರಕ್ಕಾಗಿ ಹಳದಿ ಸಾರಿ ಕೂಡ ಉಟ್ಕೊಂಡು ಬಂದ್ವಿ. ಇವರು ಕೂಡ ಬೋನಿಗೆ ಅಜ್ಜಿ ಕೂಡ ಆಗ್ಬೇಕು ನೋಡಿ, ಅಂದರೆ ಭುವನವರು ರಿಲೇಷನ್ನೇ ಅಂದರೆ ಅತ್ತೆ ಕೂಡ ಆಗ್ಬೇಕು ನೋಡಿ ಇವರು. ಹಾಗಾಗಿ ಅವರು ಕೂಡ ಎಲ್ಲರಿಗೂ ಅರಿಶಿನ ಅದೆಲ್ಲ ಹಚ್ಚಿಬಿಟ್ಟು ಕುಂಕುಮ ಹಚ್ಚಿ ನಂತರ ನೀರು ಕೂಡ ಅಂದರೆ ಸುರ್ಗಿ ನೀರು ಅಂತೇಳಿ ಏನು ಹಾಕ್ತೀವಲ್ಲ ನಾವು, ಅದು ಕೂಡ ಕಾರ್ಯಕ್ರಮ ಇದೆ ನೋಡಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಸ್ವಲ್ಪ ವೀಡಿಯೋ ಲೇಟಾಗಿ ಬರ್ತಾ ಇದ್ದಾವೆ, ಇನ್ಮೇಲೆ ಕಂಟಿನ್ಯೂ ಆಗಿ ಹಾಕಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೀನಿ ನೋಡಿ. ಯಾಕಂದರೆ ತುಂಬ ವೀಡಿಯೋಗಳೆಲ್ಲ ನನ್ನ ಹತ್ರ ಸ್ಟಾಕ್ ಇದ್ದಾವೆ. ಹಾಗಾಗಿ ಈಗ ಕೂಡ ನಮ್ಮ ಅತ್ತೆಯವ್ರು ಬಂದು ಅವರು ಕೂಡ ಅರಿಶಿನ ಅದೆಲ್ಲ ಹಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಪ್ರತಿಯೊಬ್ಬರು ಕೂಡ ಮಾಡಲಿ, ಯಾಕಂದರೆ ನಿಧಾನವಾಗೇ ಮಾಡಲಿ, ಯಾಕಂದರೆ ನಾವು ಬೇಗನೆ ಸ್ಟಾರ್ಟ್ ಮಾಡಿದ್ವಿ ನೋಡಿ ಕಾರ್ಯಕ್ರಮ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅರಿಶಿನ ಹಚ್ಚಲಿ, ನೀರು ಹಾಕಲಿ ಅಂಥೇಳಿ ಎಲ್ಲರ ಜೊತೆಗೂ ಹೇಮಾ ಆಂಟಿ ಪ್ರತಿಯೊಬ್ಬರು ಕೂಡ ಮಾಡಿರಿ, ನೀವು ಎಲ್ಲರೂ ಅರಿಶಿನ ಹಚ್ಚಿರಿ ಅಂಥೇಳಿ ಹೇಳಿದ್ರು ನೋಡಿ. ಅವರು ಕೂಡ ನಿಂತ್ಕೊಂಡಿದ್ದಾರೆ ಇಲ್ಲಿ. ನಿಧಾನವಾಗಿ ನಾವು ಎಲ್ಲರೂ ಕೂಡ ಕಾರ್ಯಕ್ರಮನ ತುಂಬ ಚೆನ್ನಾಗಿಯೇ ಮಾಡಿಕೊಟ್ಟಿವಿ ನೋಡಿ. ನೋಡ್ತಾ ಇರ್ಬೋದು ನೀವು. ಅರಿಶಿನ ಅದೆಲ್ಲ ಹಚ್ಚಿದ್ದಕ್ಕಾಗಿ ಹುಡುಗರಿಗೆ ಕೂಡ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಈ ರೀತಿಯಾಗಿ ಮಾಡೋದು ಫಸ್ಟ್ ಟೈಮಲ್ಲ ಹುಡುಗರಿಗೆ. ಹಾಗಾಗಿ ಯಾಕೆ ಈ ರೀತಿ ಮಾಡ್ತಾರೆ ಅದೇನು ಅಂತೇಳಿ ಏನೂ ಗುರ್ತಿರಂಗಿಲ್ಲ. ನಾವೆಲ್ಲ ತಿಳಿಸಿ ಹೇಳಿದ್ರಿಂದ ಹುಡುಗರಿಗೆ ಕೂಡ ಗುರ್ತಾಗುತ್ತೆ ನೋಡಿ. ಮುಂಜುವಿ ಕಾರ್ಯಕ್ರಮ ಅಂದರೆ ಉಪನಯನ ಕಾರ್ಯಕ್ರಮ ಕೂಡ ಅಂತ ಕರೀತಾರೆ ನೋಡಿ ಇದನ್ನು. ಈಗ ನಮ್ಮ ಅತ್ತೆಯವ್ರ ನೆಗಣಿ ಕೂಡ ಹಚ್ತಾ ಇದ್ದಾರೆ. ಅಂದರೆ ನಮ್ಮ ಕಾಕು ಅಂತಲೂ ನಾನು ಕರಿತೀನಿ, ಅತ್ತೆ ಅಂತ ಕರೆಯಂಗಿಲ್ಲ ಇವರಿಗೆ. ನಾನು ಯಾರಿಗೂ ಅತ್ತೆ ಮಾವ ಅಂತ ಜಾಸ್ತಿ ಕರೆಯೋದಿಲ್ಲ ನೋಡಿ ನಾನು ಕೂಡ. ಇವ್ರು ಬಂದು ಭುವನ್ ಅವರಿಗೆ ಚಿಕ್ಕಮ್ಮ ಆಗಬೇಕಂದ್ರೆ ಅವರು ಕಾಕನ ಹೆಂಡ್ತಿ ಕೂಡ ನೋಡಿ ಇವರು. ಅವರು ಕೂಡ ಬೆಂಗಳೂರಲ್ಲಿ ಇರ್ತಾರೆ. ಅವರು ಕೂಡ ಬಂದಿದ್ರು ಫಂಕ್ಷನಿಗಾಗಿ. ಹಾಗಾಗಿ ನಾನು ಕೂಡ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಂಡೆ ನೋಡಿ. ಎಲ್ಲರೂ ಪರಿಚಯ ಆದರು ನನಗೂ ಕೂಡ. ಫಂಕ್ಷನಲ್ಲಿ ನಾವು ಹೋಗ್ತಾ ಬರ್ತಾ ಇದ್ದರೆ ನಮಗೂ ಕೂಡ ಸ್ವಲ್ಪ ಇವರು ಇವರು ಅಂಥೇಳಿ ನಮಗೂ ಸ್ವಲ್ಪ ಪರಿಚಯ ಆಗ್ತಾರೆ ನೋಡಿ. ಹಾಗಾಗಿ ಅವರು ಕೂಡ ತುಂಬ ಕ್ಲೋಸ್ ಆಗಿಯೇ ಎಲ್ಲರ ಜೊತೆ ಮಿಂಗಲ್ ಆಗಿದ್ರು ಅಂತಲೇ ಹೇಳ್ಬೋದು. ರೂಪ ಅವ್ರನ್ನೂ ಅಷ್ಟೇ ಫ್ರೀಯಾಗಿ ತುಂಬ ಚೆನ್ನಾಗೆಲ್ಲ ಮಾತಾಡಿಸ್ತಾರೆ ನೋಡಿ. ನಾನು ಅವ್ರನ್ನ ಭಾಳಷ್ಟು ಸರಿ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ ನೋಡಿ. ಹಾಗೆ ನಾನು ಕೂಡ ಹೇಳ್ತಾ ಇದ್ದೀನಲ್ಲ, ವೀಡಿಯೋ ಕೂಡ ಮಾಡಿಕೊಂಡೆ. ಯಾಕಂದರೆ ಸ್ವಲ್ಪ ಮಿಸ್ ಆಗಿಬಿಟ್ರೆ ನನಗೆ ವೀಡಿಯೋಗಳು ಹಾಕೋದಕ್ಕೆ ಆಗಲ್ಲ ನೋಡಿ. ಹಾಗಾಗಿ ಈಗ ನಾನು ಕೂಡ ಸ್ವಲ್ಪ ಅರಿಶಿಣದೆಲ್ಲ ಹಚ್ಚಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೊಬ್ರ ಕೈಯಲ್ಲಿ ವೀಡಿಯೋ ಕೊಟ್ಬಿಟ್ಟು ನಾನಂದರೆ ಫೋಟೋ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಕೊಟ್ಟು ಈಗ ನಾನು ಕೂಡ ಸ್ವಲ್ಪ ಭುವನಿಗೆ ಅರಿಶಿನ ಹಚ್ತಾ ಇದ್ದೀನಿ ನೋಡಿ.
ಪ್ರಿಯಾ ಒಂದಾದ್ರ ಪ್ರಿಯಾ ಹಾಕಿ ವಿಡಿಯೋ ಮಾಡ್ತಾ ಇದ್ದಾರೆ. ಪ್ರಿಯಾ ಒಂದಾದ್ರ.
ಇಲ್ಲ, ಅವ್ರದ್ದಾಗಲೇ.
ಹಿಡ್ಕೋರಿ ನೀವು. ನೀವು ಕೈ ಹಿಡ್ಕೋರಿ.
ಕೆಳಗ್ ಕೂತ್ಬಿಡು ಶ್ವೇತಿ.
ಹಾ, ಕೆಳಗೆ ಕೂತ್ ಕೈ ಹಿಡ್ದು.
ಕೂಡ ಹಾ ನೋಡಕ್ಕೆ ಎಂತ ಹಳದಿ ಸೀರೆ ಉಟ್ಕೊಂಡ. ಶ್ವೇತಿ ಹಳದಿ ನೋಡ್ರಲ್ಲ ಆಕಿದ್ ಎಂತ ಭಾರಿ ಉಟ್ಬಿಟ್ಟಾಳ.
ಲೇ, ನಿಮ್ ನಾಗಪ್ಪ ರೆಡಿ ಮಾಡ್ದಿಲ್ಲ?
ಕೊಳಗಾರ ಚೆನ್ನಯ್ಯ.
ಚೆನ್ನಯ್ಯ.
ಕೊಳಗಾರ ಚೆನ್ನಯ್ಯ.
ಫೋನ್ ಮಾಡೋರಿಗೆ ಈಗ ಇಲ್ಲ.
ಇನ್ನು ಲೇಟ್ ಅದಲ್ಲ.
ಅಲ್ಲಿ ಪಾಪ ಜವಾಬ್ದಾರಿ.
ಬರ್ತಾಳಂತೆ. ಅಲ್ಲಿ ನಿನ್ನೆ ಇಲ್ಲ, ಮಧ್ಯಾಹ್ನ ಬಿಡ್ತಾ. ಹೌದಾ? ನಿನ್ನೆ ಬರ್ತಂತ ಇಲ್ಲ, ಇಲ್ಲ, ಮಧ್ಯಾಹ್ನ ಬಿಡ್ತಾ. ಊಟ ಮುಗಿಸ್ಕೊಂಡ್ಬಿಡ್ತೀನಿ ಅಂತ.
ನಿನ್ನೆ ಬರ್ತಂತ.
ಫೋನ್ ಮಾಡಿದ್ರೆ.
ಯಾರ ಆಕಿ ಆಕಿ ಕಾಚ್ ಹಾಕಿ ಕುಡಿಸ್ಬಿಟ್ರ ನಂದನ ಮತ್ತೆ.
ಚಂಡ್ ಹೊಡೆದು ಕೂತ್ಬಿಟ್ಟ ನೀತಿ ಒಂದು.
ಲಘು ಎದ್ದಾವಲ್ಲ ಅವು.
ಹೇಮಾ ಆಂಟಿ ಕೂಡ ನನಗೆ ಭುವನಿಗೆ ತಮಾಷೆ ಮಾಡ್ತಿರ್ತಾರೆ ನೋಡಿ, ನಿಮ್ಮ ಅತ್ತೆ ಬಂದ್ಲೋಡು ಹಾಗೆ ಹೀಗೆ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ನಾನು ಕೂಡ ಅವನಿಗೆ ಚೆನ್ನಾಗಿ ಅರಿಶಿನ ಹಚ್ಚಬೇಕಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಹಚ್ಚಿದೆ ನೋಡಿ. ಯಾಕಂದರೆ ಎಲ್ಲರೂ ಬಹಳಷ್ಟೇ ಹಚ್ಚಿಬಿಟ್ಟಿದ್ರು, ಟೈಮ್ ಕೂಡ ಆಗಿತ್ತು. ಹಾಗಾಗಿ ನಾನು ಕೂಡ ಸ್ವಲ್ಪ ಶಾಸ್ತ್ರದ ಎಷ್ಟು ಬೇಕಷ್ಟು ಅವನಿಗೆ ಅರಿಶಿನ ಹಚ್ಚಿಬಿಟ್ಟು ಫೋಟೋ ವೀಡಿಯೋ ಕೂಡ ಫೋಸ್ ಕೊಟ್ಟೆ ನೋಡಿ. ಎಲ್ಲರೂ ನಗ್ತಾಯಿದ್ರು, ತುಂಬ ಚೆನ್ನಾಗಿ ಎಲ್ಲ ಫೋಸ್ ಕೊಡ್ತೀಯ ನೋಡಿ ನೀನು ಅಂತೇಳಿ ಹೇಳ್ತಾಯಿದ್ರು ನನಗೆ. ಈಗ ಅವನಿಗೆ ಕೂಡ ಹಚ್ಚಿದೆ ನೋಡಿ, ನಂದನ್ ಅಂತ ಹೇಳಿ ಭುವನವ್ರ ತಮ್ಮ ಬಂದುಬಿಟ್ಟು ಅವನಿಗೆ ಕೂಡ ಹಚ್ಚಿದೆ ನಾನು. ಹಾಗೆ ವೀಡಿಯೋ ಕೂಡ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದೆ ಅಂತ ಹೇಳಿದ್ನೆಲ್ಲ, ಅವರು ಕೂಡ ನನಗೆ ವೀಡಿಯೋ ಮಾಡಿಕೊಟ್ಟು ಹೆಲ್ಪ್ ಮಾಡಿದ್ರು ನೋಡಿ, ಕಾರ್ತಿಕ್ ಅಂತ ಹೇಳಿಬಿಟ್ಟು. ಅದಾದ ನಂತರ ಈಗ ಸುರ್ಗಿ ನೀರು ಅದೆಲ್ಲ ಹಾಕ್ತಾರೆ ನೋಡಿ ಹೊರಗೂ ಕೂಡ. ನಾನೆಲ್ಲ ವೀಡಿಯೋ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಬೇರೆ ಹುಡುಗರು ಕೂಡ ವೀಡಿಯೋ ಅದೆಲ್ಲ ಮಾಡಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ಭುವನಿಗೆಲ್ಲ ಅರಿಶಿನ ಹಚ್ತಾ ಇದ್ದೀನಿ ನಾನು. ಅವನಿಗೆ ಕೂಡ ಖುಷಿ ಆಯಿತು. ಅತ್ತೆ ಹಚ್ತಿದ್ದಾರೆ ನೋಡು, ತುಂಬ ಚೆನ್ನಾಗಿ ಹಚ್ತಾರೆ ನೋಡು, ಹಚ್ಚಿಸ್ಕೊ ಅರಿಶಿನ ಅಂತೇಳಿ ಎಲ್ಲರೂ ತಮಾಷೆ ಮಾಡ್ತಾಯಿದ್ರು. ಬಟ್ ನಾನು ವೀಡಿಯೋ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ, ಯಾಕಂದರೆ ಕ್ಲಿಯರ್ ಇರಲಿಲ್ಲ ನೋಡಿ, ಎಲ್ಲರೂ ತುಂಬ ಜನ ಇರೋದ್ರಿಂದ. ಹಾಗಾಗಿ ಈಗ ನಾನು ಕೂಡ ಫೋಟೋಕ್ಕೆ ಅದಕ್ಕೆಲ್ಲ ಫೋಸ್ ಕೊಡ್ತಾಯಿದ್ದೀನಿ. ನಂದನಿಗೆ ಹಚ್ಚಬೇಕಾದ್ರೆ ಫೋಟೋ ಅದೆಲ್ಲ ತೆಗ್ದಿದ್ರು ನೋಡಿ. ಭುವನಿಗೆ ಹಚ್ಚಬೇಕಾದ್ರೆ ವೀಡಿಯೋ ಫೋಟೋ ಮರ್ತ್ರ ಅಂತ ಅನ್ಕೋತೀನಿ ನಾನು. ಇವ್ರು ಬಂದು ಭುವನಿಗೆ ಚಿಕ್ಕಮ್ಮ ಚಿಕ್ಕಪ್ಪ ಆಗ್ಬೇಕು ನೋಡಿ. ಅವರಿಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ. ಅಲ್ಲಿ ಕುತ್ಕೊಂಡಿದ್ದಾಳಲ್ಲೇ ಅವಳು ಬಂದು ಚಿಕ್ಕವಳು, ಇನ್ನೊಬ್ಬ ದೊಡ್ಡವನಿದ್ದಾನೆ ನೋಡಿ. ಅವನ್ನ ಆಮೇಲೆ ತೋರಿಸ್ತೀನಂತ ನಾನು. ಈಗ ಒಂದು ಗ್ರೂಪ್ ಫೋಟೋ ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲರೂ ಕುತ್ಕೊಂಡು ವೀಡಿಯೋ ಫೋಟೋ ಅದೆಲ್ಲ ಮಾಡಿಸ್ಕೊಂಡ್ರು ನೋಡಿ. ಇವರು ಒಬ್ಬರು ಬಂದು ಅಂದರೆ ಸೋದರತ್ತೆ ಆಗ್ಬೇಕು ನೋಡಿ ಭುವನವ್ರ ಪಪ್ಪಾಗೆ. ಹಾಗಾಗಿ ಈಗ ಎಲ್ಲಾರ್ದು ಅರಿಶಿನ ಹಚ್ಚೋದೆಲ್ಲ ಮುಗಿದ ನಂತರ ಈಗ ಅವರಿಗೆ ಹೊರಗಡೆ ಕರ್ಕೊಂಡೋಗಿ, ಅಂದರೆ ಸುರ್ಗಿ ನೀರು ಅಂತ ಹೇಳಿ ನಾ ಹಾಕ್ತೀವಲ್ಲ ಅಂದ್ರದಲ್ಲಿ, ಹಾಗಾಗಿ ಆ ರೀತಿಯಾಗಿ ಈಗ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ತುಂಬ ಚೆನ್ನಾಗೈತೆ ಅಂತಲೇ ಹೇಳ್ಬೋದು ಫಂಕ್ಷನ್ ಎಲ್ಲ. ಈಗ ಆರತಿ ಕೂಡ ಮಾಡ್ತಾ ಇದ್ದಾರೆ ನೋಡಿ ಒಬ್ಬೊಬ್ಬರಾಗಿ.
ಈಗ ಹಾಕ್ಬಾರ್ದು.
ಈಗೆಲ್ಲರೂ ಸುರುಗಿ ನೀರಿಗಾಗಿ ಹೊರಗೆ ಬರ್ತಾ ಇದ್ದಾರೆ ನೋಡಿ. ಅಂದರೆ ಏನು ಆಂಧ್ರದಲ್ಲಿ ಅವರಿಗೆ ನೀರು ಹಾಕಬೇಕಾಗುತ್ತೆ. ಹಾಗಾಗಿ ಶಾಸ್ತ್ರದ ಪ್ರಕಾರ ಎಲ್ಲರೂ ಬಲಗಾಲಿಟ್ಟು ಒಳಗಡೆ ಕುತ್ಕೊಳ್ಳಿ, ಈ ರೀತಿಯಾಗಿ ಕುತ್ಕೊಳ್ಳಿ ಅಂತೇಳಿ ಎಲ್ಲರಿಗೂ ಹೇಳ್ತಾ ಇದ್ದಾರೆ ನೋಡಿ. ಅವರಪ್ಪ ಅಮ್ಮ, ನಂತರ ಅವ್ರ ತಮ್ಮ, ಅವ್ರ ತಂಗಿ ಎಲ್ಲರಿಗೂ ನೀರು ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋದೆಲ್ಲ ಮಾಡಿಕೊಂಡೆ. ನಂತರದಲ್ಲಿ ನಾನು ಕೂಡ ಬೇರೆ ಹುಡುಗರ ಜೊತೆಗೆ ಫೋನ್ ಕೊಟ್ಬಿಟ್ಟು ವೀಡಿಯೋದೆಲ್ಲ ಮಾಡಿಕೊಡಪ್ಪಿ ಅಂಥೇಳಿ ಹೇಳಿದ್ದೆ ನೋಡಿ. ನಾನು ಕೂಡ ಸ್ವಲ್ಪ ನೀರು ಅದೆಲ್ಲ ಹಾಕೋಣ ಅಂಥೇಳಿ, ಅಂದರೆ ಸುರುಗಿ ನೀರು ಹಾಕೋಣ ಅಂತ ನಾನು ಕೂಡ ಆದಷ್ಟು ವೀಡಿಯೋ ಮಾಡ್ಕೊಂಡ ನಂತರನೇ ನೀರು ಅದೆಲ್ಲ ಹಾಕಲಿಕ್ಕಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ ನೋಡಿ. ತುಂಬ ಜನ ಇದ್ರಲ್ಲ ದೊಡ್ಡವರು, ಮೊದಲು ಅವ್ರಿಗೆಲ್ಲ ಅವ್ರ ಜೊತೆಗೆ ಹಾಕ್ಸೋಣ ಅಂಥೇಳಿ ಅಂದ್ಕೊಂಡಿದ್ರು. ಹಾಗೆ ಕೊನೆಗೆ ಏನು ಗುಲಾಬಿ ಹೂವು ಆ ರೀತಿಯಾಗಿ ಹಾಕಿಬಿಟ್ಟು ಕೊನೆಗೆ ಹಾಕೋಣ, ತುಂಬ ಚೆನ್ನಾಗಿ ಅನಿಸುತ್ತಲ್ಲ ಅಂಥೇಳಿ ಹೇಳ್ತಾಯಿದ್ರು. ಹಾಗೆ ಶ್ರೀದೇವಿ ಆಂಟಿ ಕೂಡ ಶ್ಯಾಂಪು ನನ್ನ ಹತ್ರ ಇದ್ದಾವ, ನಾನು ಕೂಡ ವೀಡಿಯೋ ಮಾಡ್ಕೊ ಅಂತೇಳಿ ತಮಾಷೆ ಮಾಡ್ತಾಯಿದ್ರು ನೋಡಿ ಅವರು ಕೂಡ. ಎಲ್ಲರೂ ತುಂಬ ಚೆನ್ನಾಗೇ ಎಂಜಾಯ್ ಮಾಡಿದ್ವಿ ಫಂಕ್ಷನ್ ಎಲ್ಲ, ಫಂಕ್ಷನ್ ಅಂತಲೇ ಹೇಳ್ಬೋದು ನೋಡಿ. ಯಾವುದೇ ಒಂದು ಕಾರ್ಯಕ್ರಮ ಆದರೆ ಎಲ್ಲರೂ ಈ ರೀತಿಯಾಗಿ ಸೇರಿ ತುಂಬ ಚೆನ್ನಾಗಿ.
ಹಿಂಗಿರ್ತ ನೋಡಿ. ತಡಿ ತಡಿ.
ಅಲ್ಲಿ ನೀರ ಚಲೋ ತೆಗಲ್ಲಿ. ಕಟ್ ಮಾಡೀನಿ, ಕಟ್ ಮಾಡೀನಿ.
ಹೋಗಂಗಿಲ್ಲ.
ಸುರುಗಿ ನೀರು ಅದೆಲ್ಲ ಮುಗಿದ ನಂತರ ಈಗ ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ ನೋಡಿ. ಹಾಗೆ ನಾನು ಕೂಡ ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ, ತುಂಬ ಮೆಮೊರಿಯಾಗಿ ಇರುತ್ತಲ್ಲ ಅಂತ ಹೇಳಿಬಿಟ್ಟು. ಈಗ ಕೊನೆಗೆ ಅಂದರೆ ರೂಪ ಅವ್ರ ಮನೆಯವರು, ನಂತರ ಅವ್ರ ಮಗ ಕೂಡ ಸ್ವಲ್ಪ ನೀರು ಅದೆಲ್ಲ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಲೇಟಾಗಿ ಬಂದರು ಅವರು ಊರಿಂದ. ಹಾಗಾಗಿ ಈಗ ಅದೆಲ್ಲ ಆದ ನಂತರ ಏನು ಸುರುಗಿ ನೀರೆಲ್ಲ ಇರುತ್ತಲ್ಲ, ಅಂದರೆ ಏನು ನಾಲ್ಕು ಕಡೆ ನೀರಿಂದ ಇದು ಇಟ್ಟಿರ್ತಾರಲ್ಲ ತಮ್ಗೆ ಅದೆಲ್ಲ, ಅದನ್ನು ತೊಗೊಂಡು ಸ್ವಲ್ಪ ಆರತಿ ಅದೆಲ್ಲ ಆದ ನಂತರ ಸ್ವಲ್ಪ ಅವ್ರಿಗೆಲ್ಲ ಹಾಕಿ ನಂತರ ಈಗ ಗುಲಾಬಿ ಅದು ಪಕಳಿ ಏನಿರುತ್ತಲ್ಲ ಅದು ಕೂಡ ಈಗ ಭುವನ್ ಮೇಲೆ ಹಾಕ್ತಾಯಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಅನಿಸುತ್ತಲ್ಲ ಈ ರೀತಿಯಾಗಿ ಮಾಡಿದರೆ, ಹಾಗಾಗಿ ಮಾಡ್ತಾಯಿದ್ದಾರೆ ನೋಡಿ. ಮಕ್ಕಳಿಗೆಲ್ಲ ಸ್ವಲ್ಪ ಚಳಿನೇ ಆಗಿತ್ತು, ಹಾಗಾಗಿ ಬೇಗ ಬೇಗ ಮುಗಿಸ್ತಾ ಇದ್ದಾರೆ ನೋಡಿ.
ಕಾಣಂಗೆ ಎಲ್ಲಿ ಅವ್ರು ಜ್ಯೋತಿ ಅವ್ರು.
ಅವ್ರಿಗೆಲ್ಲ ನೀರು ಹಾಕೋದು ಅದೆಲ್ಲ ಮುಗಿದ ನಂತರ ಅವರಿಗೆಲ್ಲ ಬಟ್ಟೆ ಎಲ್ಲ ಕೊಟ್ಬಿಟ್ಟು ನೀವು ಒಳಗಡೆ ಹೋಗಿ ಬಟ್ಟೆ ಅದೆಲ್ಲ ಚೇಂಜ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು ನೋಡಿ. ಹಾಗೆ ನಾನು ಕೂಡ ಭುವನಿಗೆ ಒಂದು ಸ್ವಲ್ಪ ಬಟ್ಟೆ ಅದೆಲ್ಲ ಹಾಕಂತ ಹೇಳಿ ಆಂಟಿ ಕೊಟ್ಟಿದ್ದರು. ಹಾಗಾಗಿ ಅವನಿಗೂ ಕೂಡ ಸ್ವಲ್ಪ ತಲೆ ಎಲ್ಲ ಒರೆಸ್ಬಿಟ್ಟು ನಾನೇ ಬಟ್ಟೆ ಅದೆಲ್ಲ ಹಾಕಿ ರೆಡಿ ಎಲ್ಲ ಮಾಡಿದ್ದೆ ನೋಡಿ. ಹಾಗೆ ಒಂದು ಸ್ವಲ್ಪ ಫೋಟೋ ಅದೆಲ್ಲ ತೆಗಿತೀನಿ ನಿಂತ್ಕೊ ಅಂದಿದ್ದಕ್ಕೆ ಅವನು ಬರ್ತಾ ಇರ್ಬೇಕಾದ್ರೆ ನಾನು ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ಮಾಡಿಕೊಂಡೆ ನೋಡಿ. ಅವನಿಗೆ ತುಂಬ ಚಳಿ ಇತ್ತು ಪಾಪ, ಆದರೂ ಕೂಡ ಅತ್ತಿ ಹೇಳಿದ್ಲಲ್ಲ ಅಂಥೇಳಿ ನಿಂತ್ಕೊಂಡ ನೋಡಿ. ಅವನು ಒಂದು ಸ್ವಲ್ಪ ಬಾತ್ರೂಮಿಗೆ ಹೋಗಿ ಬರ್ತೀನಿ ಅಂತ ಹೇಳಿದೆ. ಅಷ್ಟರೊಳಗಾಗಿ ನಾನು ಹೇಮಾ ಆಂಟಿ ಮನೆದು, ದೇವ್ರ ಮನೆ ಅದೆಲ್ಲ ವೀಡಿಯೋ ಮಾಡಿಕೊಂಡೆ ನೋಡಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ರಂಗೋಲಿ ಎಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗೆಲ್ಲ ಹಾಕಿದ್ರು ಅಂಥೇಳಿ. ಅದಾದ ನಂತರ ಭುವನ್ ಕೂಡ ಬಂದ ನೋಡಿ. ಅವನಿಗೂ ಕೂಡ ಒಂದು ಸ್ವಲ್ಪ ನಾನೆಲ್ಲ ಡ್ರೆಸ್ ಎಲ್ಲ ಕೊಟ್ಟಿದ್ದರು, ಅದೆಲ್ಲ ಹಾಕಿಬಿಟ್ಟು ಅವನಿಗೆ ರೆಡಿ ಮಾಡಿ ಈ ರೀತಿಯಾಗಿ ನಿಂತ್ಕೋ, ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೋತೀನಿ ಅಂಥೇಳಿ ಹೇಳಿದೆ ನೋಡಿ ಅವನಿಗೆ. ಈ ರೀತಿಯಾಗಿ ನಿಂತ್ಕೊಂಡಿದ್ದವನು.
ಏ ಜ್ಯೋತಿ ಕೆಂಪ್ ಕಣ
ಅವರೆಲ್ಲ ಡ್ರೆಸ್ ಚೇಂಜ್ ಅದೆಲ್ಲ ಮಾಡಿ ಬರೋದ್ರೊಳಗಾಗಿ ನಾವು ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೆ ನೋಡಿ ನಾನು. ಅಂದರೆ ಬಳೆ ಶಾಸ್ತ್ರಕ್ಕೆಲ್ಲ ಈ ರೀತಿಯಾಗಿ ಬಳೆ ಎಲ್ಲ ಕೊಟ್ಟರು. ಅದಾದ ನಂತರ ನಾನು ಕೂಡ ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ ನೋಡಿ. ಬಳೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ನೋಡಿ. ನಾನು ಕೂಡ ರೆಡ್ ಕಲರ್ ಬಳೆ ಹಾಕ್ಸ್ಕೊಂಡೆ, ಬಟ್ ಮೆರೂನ್ ಹಾಕ್ಸ್ಕೋಬೇಕಂತ ಮಾಡಿದ್ದೆ, ಬಟ್ ನನ್ನ ಸೈಜ್ ಇರಲಿಲ್ಲ, ಹಾಗಾಗಿ ನಾನು ರೆಡ್ ಬಳೆ ಕೂಡ ಹಾಕ್ಸ್ಕೊಂಡೆ. ಇದು ಮಲ್ಟಿ ಕಲರ್ ಇದೆಲ್ಲ, ಇದು ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ರೂಪಾರ್ ಹಾಕ್ಕೊಂಡಿದ್ರು ನೋಡಿ. ಈ ರೀತಿಯಾಗಿ ನಾವು ಪೂಜೆಕ್ಕೆಲ್ಲ ರೆಡಿ ಮಾಡಿಟ್ಟು ಅದಾದ ನಂತರ ಒಳಕಲ್ಲು ನಂತರ ಬಿಸಕಲ್ಲು ಪೂಜೆ ಅದಕ್ಕೆಲ್ಲ ಕೂಡ ರೆಡಿ ಮಾಡಿ ಅದಾದ ನಂತರ ಟಿಫಿನಿಗೆ ಹೋಗೋಣ ಅಂಥೇಳಿ ಹೋಗಿದ್ವಿ ನೋಡಿ. ಟೈಮ್ ಏನು ಭಾಳ ಆಗಿದ್ದಿಲ್ಲ, 9 ಗಂಟೆ ಆಗಿತ್ತು ಅಷ್ಟೇ. ಟಿಫಿನಿಗಾಗಿ ಅವರು ಚಟ್ನಿ ಪುಡಿ, ಬೇಸನ್ ಉಂಡೆ, ನಂತರ ಅವಲಕ್ಕಿ, ತೊಯ್ಸಿದ್ದ ಅವಲಕ್ಕಿ, ಮೊಸರು ಎಲ್ಲ ಇತ್ತು ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಮಾಡಿದರು, ಬಿಸಿ ಬಿಸಿಯಾಗಿತ್ತು. ನಾನಂತೂ ಹೊಟ್ಟೆ ಫುಲ್ಲು ತಿಂದುಬಿಟ್ಟು ಇನ್ನೊಂದು ಫಂಕ್ಷನಿಗೆ ಹೋಗೋದಿತ್ತು, ಅದು ಎಲ್ಲಿ ಏನಂಥೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಂತ. ಅಂದರೆ ಇದು ಬೋನಂದು ಏನು ಮುಂಜ್ವಿ ಕಾರ್ಯಕ್ರಮದ ವೀಡಿಯೋಸ್ ಎಲ್ಲ ಮುಗಿದ ನಂತರ ನಾನು ಆ ನಂತರದಲ್ಲಿ ಎಲ್ಲಿಗೆ ಹೋಗಿದ್ದೆ ಏನಂತೇಳಿ ಹೇಳ್ತೀನಿ ನೋಡಿ. ಹೇಳಿದ್ನೆಲ್ಲ, ಟಿಫನ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಟಿಫಿನ್ ಮುಗಿಸಿ ನಾನು ಊಟಕ್ಕಾಗಿ ಬೇರೆ ಊರಿಗಾಗಿ ಹೋಗಿದ್ದೆ ನಾನು. ಕಾರ್ಯಕ್ರಮ ಮುಗಿಸ್ಕೊಂಡು ಕೂಡ ನಾನು ಮತ್ತೆ ಇಲ್ಲೇ ಬಂದು ಜಾಯ್ನ್ ಆಗಿದ್ದೆ ಫಂಕ್ಷನಿಗೆ. ನೋಡ್ತಾ ಇರ್ಬೋದು, ಬಳೆ ಎಲ್ಲ ತೊಗೊಂಡು ಬಂದು ಅಂದ್ರದಲ್ಲಿ ಇಡ್ತಾಯಿದ್ರು, ಅಂದರೆ ಬಳೆ ಶಾಸ್ತ್ರ ಮಾಡೋದಿತ್ತಲ್ಲ ಅಂಥೇಳಿ ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ ನೋಡಿ. ಇದೆಲ್ಲ ಮುಗಿಸ್ಕೊಂಡು, ಅಂದರೆ ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಹೋಗಿದ್ದಿತ್ತು. ಅಂದರೆ ರಿಟರ್ನ್ ಬಂದೆ ನಾನು ಸಾಯಂಕಾಲ ಅದರೊಳಗೆ. ಬಟ್ ಎಲ್ಲರೂ ಏನು ದೇವ್ರ ಊಟಕ್ಕಾಗಿ ಬಂದಿದ್ರಲ್ಲ, ಅವರೆಲ್ಲ ಜನ ಎಲ್ಲ ಊಟ ಮುಗಿಸ್ಕೊಂಡು ಹೋಗಿದ್ರು ನೋಡಿ. ನೆಕ್ಸ್ಟ್ ಡೇ ಅಂದರೆ ಅಕ್ಕಿ ಕಾಳು ಇರ್ತಾವಲ್ಲ, ಮುಂಜಿ ದಿನ ಅಕ್ಕಿ ಕಾಳು ಇರುತ್ತಲ್ಲ, ಆವತ್ತು ನಾನು ಎಲ್ಲರನ್ನೂ ಮತ್ತೆ ಭೇಟಿ ಆದೆ. ಎಲ್ಲಿಗೇನಂತೇಳಿ ಹೇಳ್ತೀನಲ್ಲ ನಿಮಗೆ ನೆಕ್ಸ್ಟ್ ಹೇಳ್ತೀನಂತ. ಈ ರೀತಿಯಾಗಿ ಬಳೆ ಎಲ್ಲ ತುಂಬ ಚೆನ್ನಾಗೆಲ್ಲ ಇದ್ದು ನೋಡಿ, ಕಲರ್ಫುಲ್ಲಾಗಿ. ನನಗಂತೂ ತುಂಬ ಇಷ್ಟ ಅದು ಬಳೆ ಎಲ್ಲ. ಇದೆಲ್ಲ ಆದ ನಂತರ ಮೊದಲಿಗೆ ಬಂದು ದೇವರಿಗೆ ಅಂದರೆ ಹುಲಿಗೆಮ್ಮಗೆ ಅದೆಲ್ಲ ಬಳೆ ಎಲ್ಲ ಎತ್ತಿಟ್ಟು, ನಂತರ ಭುವನವ್ರ ತಾಯಿಗೆ ಅದೆಲ್ಲ ಕೊಟ್ಟು, ನಂತರ ರೂಪ ಅವರು ಅದೆಲ್ಲ ತೊಗೊಂಡ ನಂತರ ನಾನು ಕೂಡ ಬಳೆ ಹಾಕಿಸ್ಕೊಂಡು ಹೋಗಿದ್ದಿತ್ತು ನೋಡಿ, ಅಂದರೆ ಊರಿಗೆ ಅಂತ ಹೇಳಿದ್ನೆಲ್ಲ. ಬಿಸಕಲ್ ಪೂಜೆ ನಂತರ ಒಳಕಲ್ ಪೂಜೆಗೆ ಒಂದು ಇರಲಿಲ್ಲ ನೋಡಿ ನಾನು. ಅದು ಕೂಡ ವಿಡಿಯೋ ಮಾಡಿಕೊಂಡು ನನಗೆ ಹಾಕಿದ್ರು ಹೇಮಾ ಆಂಟಿ. ಅದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದ್ದು ಬಳೆ ಮಾತ್ರ. ನಾನು ಎಲ್ಲಿ ತೊಗೊಂಡು ಬಂದಿರಿ ಅಂತ ಕೂಡ ಕೇಳಿದೆ ಅವರಿಗೆ. ಅವರ ಅಡ್ರೆಸ್ ಕೂಡ ಕೊಟ್ಟರು ನೋಡಿ. ಹಾಗೆ ಹೇಳಿದ್ನೆಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ಹೇಳ್ತೀನಂತ ನಾನು. ಈ ರೀತಿಯಾಗಿ ಇವತ್ತಿನ ದೇವ್ರೂಟ ಕಾರ್ಯಕ್ರಮ ಕೂಡ ಇತ್ತಂತಲೇ ಹೇಳ್ಬೋದು ನೋಡಿ. ಫೋಟೋ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅವರು ಅಂದರೆ ಹೇಮಾ ಆಂಟಿ ಮಗನೇ ಫೋಟೋ ಅದೆಲ್ಲ ತೆಗೆದಿದ್ರು ನೋಡಿ ಅವರು. ಅವ್ರು ಬಂದಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ ಹೇಮಾ ಆಂಟಿ. ಆವಾಗ ನಾವು ಹೋಗಿ ಫೋಟೋ ಅದೆಲ್ಲ ನೋಡ್ಕೊಂಡು ಬರ್ತೀವಿ ನೋಡಿ ಅವ್ರ ಮನೆಗೆ ಹೋಗಿ. ಈಗ ಏನು ನಾನು ವೀಡಿಯೋ ಫೋಟೋ ಮಾಡ್ಕೊಂಡಿದ್ದೀನಲ್ಲ, ಅದನ್ನೇ ನಿಮ್ಮ ಜೊತೆ ನಾನು ಈಗ ಅಪ್ಲೋಡ್ ಮಾಡಿದ್ದೀನಿ ಈ ರೀತಿಯಾಗಿ. ಸಾರಿ, ಅವ್ರ ಮಗಳಿಗೆ ಕೂಡ ತೊಗೊಂಡ್ರು ನೋಡಿ ಬಳೆ, ನಾನು ಮರ್ತೋಗಿದ್ದೆ. ಈಗ ವೀಡಿಯೋದಲ್ಲಿ ನೋಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಕೂಡ ಸ್ವಲ್ಪ ಅರ್ಜೆಂಟ್ ಇತ್ತಲ್ಲ, ಬಳೆ ಅದೆಲ್ಲ ಹಾಕಿಸ್ಕೊಂಡು ನಾನು ಕೂಡ ಮನೆಗೆ ಹೋದೆ ನೋಡಿ. ಅರ್ಜೆಂಟಾಗೇ ಹೋದೆ, ಟಿಫನ್ ಮಾಡ್ಕೊಂಡು ಹೋದೆ. ಹೇಮಾ ಆಂಟಿ ನೀನು ಹೋಗಬೇಡ ಅಂತಂದು ಭಾಳ ಹೇಳಿದ್ರು ಅವರು. ಇಲ್ಲ ರೀ, ನಾನು ಸಾಯಂಕಾಲ ಒಳಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ನಾನು ಹೋಗಿದ್ದಿತ್ತು ಅವತ್ತಿನ ದಿನದಲ್ಲಿ. ಹೋಗಬಾರ್ದಂತಲೇ ಇತ್ತು, ಬಟ್ ಅಲ್ಲಿ ಬಿಡಂಗಿದ್ದಿಲ್ಲ. ಹಾಗಾಗಿ ನಾನು ನಮ್ಮ ಅತ್ತೆಯವರು ಇಲ್ಲಿರ್ತೀನಿ, ನೀನು ಹೋಗಿ ಬಾ ಅಂತ ಹೇಳಿದ್ರು. ಹಾಗಾಗಿ ಹೋಗಿದ್ದೆ ನೋಡಿ. ನೋಡಿ, ನಾನು ಬರೋದ್ರೊಳಗೆ ಸ್ವಲ್ಪ ಎಲ್ಲ ಪೂಜೆ ಅದೆಲ್ಲ ಮುಗ್ದಿತ್ತು. ಹಾಗೆ ವೀಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ವೀಡಿಯೋಸ್ ಎಲ್ಲ ಇದ್ದಾವೆ, ನಾಳಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Okay, bye, take care.